ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಗ್ರಹಗಳ ಒಂದು ಚಲನೆ ಬದಲಾವಣೆಯಿಂದ ಏನೆಲ್ಲ ಪ್ರತಿಫಲಗಳು ಸಿಗತ್ತೆ ಅನ್ನುವಂತಹ ವಿಚಾರಗಳನ್ನು ನಾವೀಗ ತಿಳ್ಕೊಳ್ಳೋಣ. ನೋಡಿ, ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಯಾವ್ಯಾವ ಗ್ರಹಗಳು ಸ್ಥಿರವಾಗಿದೆ, ನಿಮ್ಮ ರಾಶಿಯಿಂದ ಎಷ್ಟನೇ ಸ್ಥಾನದಲ್ಲಿ ಸ್ಥಿರವಾಗಿರ್ತಕ್ಕಂತಹದ್ದು, ಚಲನೆ ಅಂದರೆ ಬದಲಾಗ್ತಾ ಇರ್ತಕ್ಕಂತಹ ಒಂದು ಗ್ರಹಗಳು ನಿಮ್ಮ ರಾಶಿಯಿಂದ ಎಷ್ಟನೇ ಸ್ಥಾನದಿಂದ ಎಷ್ಟನೇ ಸ್ಥಾನಕ್ಕೆ ಬದಲಾಗ್ತಾ ಇದೆ, ಇದರಿಂದ ಆಗುವಂತಹ ಒಂದು ಫಲಾಫಲಗಳು ಪ್ರತಿಫಲಗಳು ನೀವು ಈ ತಿಂಗಳಲ್ಲಿ ಏನೆಲ್ಲ ಪಡಿತೀರಾ ಅನ್ನುವಂತಹ ವಿಚಾರ ನಾವು ಈಗ ನೋಡೋಣ. ನೋಡಿ, ವೃಷಭ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲೇ ಶುಕ್ರಗ್ರಹ ಸಂಚಾರದಲ್ಲಿರ್ತಕ್ಕಂತಹದ್ದು. ಜುಲೈ ತಿಂಗಳು ಇಪ್ಪತ್ತಾರನೇ ತಾರೀಕಿಗೆ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ ದ್ವಿತೀಯ ಸ್ಥಾನಕ್ಕೆ. ಇನ್ನು ದ್ವಿತೀಯ ಸ್ಥಾನದಲ್ಲಿ ಗುರು ಕೂಡ ಸ್ಥಿರವಾಗಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು. ಸೂರ್ಯ ಕೂಡ ಜುಲೈ ಹದಿನಾರರವರೆಗೂ ಕೂಡ ಸೊ ಸಂಚಾರದಲ್ಲಿ ಮಿಥುನ ರಾಶಿಯಲ್ಲಿದ್ದು ತದನಂತರ ಕಟಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಇನ್ನು ಬುಧಗ್ರಹ ಕಟಕ ರಾಶಿಯಲ್ಲೇ ಸ್ಥಿರವಾಗಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು. ಕುಜಗ್ರಹ ಸಿಂಹರಾಶಿಯಲ್ಲಿ ಜುಲೈ ಇಪ್ಪತ್ತೆಂಟರವರೆಗೂ ಸಂಚಾರ ಮಾಡ್ತಾ ಇದ್ದು ತದನಂತರ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾನೆ. ಇನ್ನು ಸಿಂಹರಾಶಿಯಲ್ಲಿ ಕೇತು ಸಂಚಾರ, ಕುಂಭರಾಶಿಯಲ್ಲಿ ರಾಹು, ಶನಿ ಬಂದು ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು. ನೋಡಿ, ಈ ರೀತಿಯ ಗ್ರಹಗಳ ಸ್ಥಿತಿಯಿಂದ ನಿಮ್ಮ ರಾಶಿಯವರ ಮೇಲೆ ಈ ಗ್ರಹಗಳ ಒಂದು ಫಲಾಫಲಗಳು, ಪ್ರತಿಫಲಗಳು, ಬದಲಾವಣೆಗಳು ಏನೆಲ್ಲ ಬರುತ್ತೆ ಅನ್ನುವಂತಹದ್ದನ್ನು ನಾವೀಗ ನೋಡೋಣ. ನೋಡಿ, ನಿಮ್ಮ ರಾಶಿಯಲ್ಲಿ ಶುಕ್ರ ಸಂಚಾರ ವಿಶೇಷವಾಗಿ ಧನಪ್ರಾಪ್ತಿ ಯೋಗ. ನೋಡಿ, ಈ ತಿಂಗಳಲ್ಲಿ ವಿಶೇಷವಾಗಿ ನಿಮ್ಮ ಸ್ನೇಹಿತರಿಂದ, ಮಿತ್ರರಿಂದ ನಿಮ್ಮನ್ನು ಹುಡ್ಕೊಂಡು ಬಂದು ಹಣಕಾಸನ್ನು ಸೆಟಲ್ಮೆಂಟ್ ಮಾಡ್ಕೊಂಡು ಹೋಗುವಂತಹದ್ದು, ದುಡ್ಡು ಕಾಸು ನಿಮ್ಮ ಹತ್ರ ಬಂದು ಸೇರುವಂತಹದ್ದು, ದುಡ್ಡಿನ ವ್ಯವಹಾರಗಳೆಲ್ಲವೂ ಕೂಡ ಸಕ್ಸಸ್ ಆಗುವಂತಹದ್ದು, ಯಾವುದೇ ಕೆಲಸ ಕಾರ್ಯಗಳನ್ನು ಜಯಿಸುವಂತಹದ್ದು, ಇವೆಲ್ಲವೂ ಕೂಡ ಸ್ನೇಹಿತರಿಂದ, ಹಿತೈಷಿಗಳಿಂದ, ನಿಮಗೆ ಬೇಕಾಗಿರ್ತಕ್ಕಂಥ ವ್ಯಕ್ತಿಗಳೆಲ್ಲರಿಂದ ಕೂಡ ದುಡ್ಡಿನ ವಿಚಾರದಲ್ಲಿ ವಹಿವಾಟುಗಳು ಚೆನ್ನಾಗಿ ನಡೆದು ಬಿಡುತ್ತೆ. ಈ ಒಂದು ವಿಚಾರ ವೃಷಭ ರಾಶಿಯವರಿಗೆ ಅತ್ಯುತ್ತಮವಾಗಿರ್ತಕ್ಕಂತಹದ್ದು. ಇದು ಜುಲೈ ಹದಿನಾ ಇಪ್ಪತ್ತಾರರ ನಂತರ ಬದಲಾಗ್ತಾ ಇರ್ತಕ್ಕಂಥ ಶುಕ್ರ ಬಂದು ಮಿಥುನ ರಾಶಿಗೆ ಹೋಗ್ತಾ ಇದ್ದಾನೆ. ಹಾಗಾಗಿ ಆ ನಂತರ ಕೆಲವೊಂದು ವ್ಯವಹಾರಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬಹುದಂತಹದ್ದು, ಆ ವ್ಯವಹಾರಗಳಿಂದಲೂ ಕೂಡ ನಿಮಗೆ ಫೈನಾನ್ಷಿಯಲ್ ರಿಟರ್ನ್ಸ್ ಬರುವಂತಹದ್ದು ಒಂದು ಜುಲೈ ಇಪ್ಪತ್ತಾರರ ನಂತರ ಕೂಡ ನಡೆಯುತ್ತೆ. ಇನ್ನು ವಿಶೇಷವಾಗಿ ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಆಗ್ತಾ ಇರ್ತಕ್ಕಂತಹದ್ದು. ನೋಡಿ, ನಿಮಗೆ ಸ್ವಲ್ಪ ಆರೋಗ್ಯ ಪರಿಸ್ಥಿತಿ ವಿಚಾರದಲ್ಲಿ ಒಂದು ಗಂಟಲಿನ ಸಮಸ್ಯೆ ಸಮಸ್ಯೆಗಳು, ಥ್ರೋಟ್ ಸಮಸ್ಯೆ ಅಂದರೆ ಇ ಎನ್ ಟಿ ಸಮಸ್ಯೆ, ಶೀತ, ಅಲರ್ಜಿ ಬಾಧೆ ಉಂಟಾಗುವಂಥದ್ದು, ಮತ್ತು ಸ್ವಲ್ಪ ಲಾಭದಾಯಕವಾದಂಥ ಪ್ರತಿಫಲಗಳು, ಒಂದು ದೊಡ್ಡ ದೊಡ್ಡ ಒಂದು ಪ್ರಾಜೆಕ್ಟ್ಗಳು, ಕೆಲಸ ಕಾರ್ಯಗಳಿಗೆ ಕೈ ಹಾಕ್ತಾ ಇರ್ತಕ್ಕಂತಹದ್ದು, ಒಂದು ದೊಡ್ಡದಾದಂಥ ಆಲೋಚನೆಗಳೇ ಮಾಡ್ತಾ ಇರ್ತಕ್ಕಂಥ ವಿಚಾರಗಳಿಗೆ ವಿಶೇಷವಾಗಿ ಧನಾಗಮವಾಗಿ ಬರುವಂತಹದ್ದು ಉಂಟಾಗುತ್ತೆ. ಆದರೂ ಸಹ ಅಷ್ಟಮಾಧಿಪತಿ ಗುರು ಇರ್ತಕ್ಕಂತಹದ್ದು ತನ್ನ ಮನೆಯನ್ನು ನೋಡ್ತಾ ಇದ್ದಾನೆ. ಸ್ವಲ್ಪ ಆರೋಗ್ಯದಲ್ಲಿ ವೈಪರೀತ್ಯಗಳಿರುವಂಥ ಸಾಧ್ಯತೆ ಇದೆ. ಅದಕ್ಕೆ ಅರಳಿ ಮರಣ ಪ್ರದಕ್ಷಿಣೆ ಮಾಡಿ ಇಪ್ಪತ್ತೊಂದು ಪ್ರದಕ್ಷಿಣೆ ಬೆಳಗಿನ ಜಾವ ಸೂರ್ಯೋದಯಕ್ಕೆ ಮುಂಚೆ ಮಾಡಿದ್ರೆ ತುಂಬ ಶ್ರೇಷ್ಠವಾದಂಥ ಪ್ರತಿಫಲ ಸಿಗತ್ತೆ. ಇನ್ನು ಸೂರ್ಯ ದ್ವಿತೀಯ ಸ್ಥಾನದಿಂದ ತೃತೀಯ ಸ್ಥಾನಕ್ಕೆ ಹೋಗ್ತಾ ಇರ್ತಕ್ಕಂತಹದ್ದು ಜುಲೈ ಹದಿನಾರಿಗೆ ಕಟಕ ರಾಶಿಗೆ ಪ್ರವೇಶ ಮಾಡ್ತಾನೆ ಮಿಥುನ ರಾಶಿಯಿಂದ. ಹಾಗಾಗಿ ವಿಶೇಷ ಕೆಲವೊಂದು ಕಾರ್ಯಚಟುವಟಿಕೆಗಳು ಆಗಿರ್ಬೋದು, ಮನೆ ಕಡೆ ಒಂದು ಕಾರ್ಯ ಅಭಿವೃದ್ಧಿಗಳಾಗಿರ್ಬೋದು, ಇವೆಲ್ಲವೂ ಕೂಡ ಹಣಕಾಸಿನ ಜೊತೆ ಜೊತೆಗೆ ಪ್ರಯತ್ನದಲ್ಲಿ ಬದಲಾವಣೆ ಬರುವಂತಹದ್ದು, ನಿಮ್ಮ ಆಲೋಚನೆಗಳು ಬದಲಾವಣೆ ಆಗುವಂತಹದ್ದು, ಭಾತೃಸ್ಥಾನದಲ್ಲಿ ಕೆಲವೊಂದು ರೀತಿಯ ಕೆಲಸ ಕಾರ್ಯಗಳಲ್ಲಿ ಸಹಕಾರ ಸಿಗುವಂತಹದ್ದು ಇವೆಲ್ಲ ಕೂಡ ನಡೆದು ಬಿಡುತ್ತೆ. ಈ ರೀತಿ ಉತ್ತಮವಾದಂತಹ ಪ್ರತಿಫಲಗಳನ್ನ ನೀವು ನೋಡ್ಬೋದಾಗಿರುತ್ತೆ. ಇನ್ನು ವಿಶೇಷವಾಗಿ ಕಟಕ ರಾಶಿಯಲ್ಲಿ ಬುಧಗ್ರಹ ಸಂಚಾರ ಆಗ್ತಾ ಇರ್ತಕ್ಕಂತಹದ್ದು, ನಿಮ್ಮ ಪ್ರಯತ್ನ ಕಾರ್ಯಗಳು ಮತ್ತು ಈ ಒಂದು ವಿದ್ಯಾಭ್ಯಾಸದಲ್ಲಿರ್ತಕ್ಕಂತಹವರಿಗೆ ಒಂದು ಜುಲೈ ಹದಿನಾರರ ನಂತರ ಅಂದುಕೊಂಡಂತಹ ರೀತಿಯಲ್ಲಿ ವಿದ್ಯಾಭ್ಯಾಸದಲ್ಲಿ ಅವಕಾಶಗಳು, ಅನುಕೂಲಗಳು, ಒಳ್ಳೆಯ ರೀತಿಯ ಆಪರ್ಚುನಿಟಿಗಳು, ಅಬ್ರಾಡ್ಗೆ ಹೋಗಿ ಸ್ಟಡೀಸ್ ಮಾಡುವಂತಹ ಒಂದು ಸದವಕಾಶಗಳು ಇವೆಲ್ಲವೂ ಕೂಡ ಸಿಕ್ಕಿಬಿಡತ್ತೆ. ಉತ್ತಮವಾಗಿದೆ, ತೊಂದರೆ ಇಲ್ಲ. ಇನ್ನು ವಿಶೇಷವಾಗಿ ಒಂದು ಕುಜನ ಒಂದು ಸಂಚಾರ ನೋಡಿ, ಸಿಂಹರಾಶಿಯಲ್ಲಿ ಕುಜನ ಸಂಚಾರ ಆಗ್ತಾ ಇರ್ತಕ್ಕಂತಹದ್ದು ಮತ್ತು ರಾಹು ಕೇತು ಸಂಚಾರ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಸಂಧಿ ದೋಷ, ಯತಿದೋಷ ಉಂಟಾಗುವಂತಹದ್ದು ಆಗ್ತಾ ಇದೆ. ಕುಜ ಮತ್ತು ಕೇತು ಮತ್ತು ರಾಹು ದೃಷ್ಟಿ ಇರ್ತಕ್ಕಂತಹದ್ದಾಗಿದೆ. ಹಾಗಾಗಿ ಯಾವ್ಯಾವ ವಿಚಾರದಲ್ಲಿ ವ್ಯತ್ಯಯಗಳು, ವೈಪರೀತ್ಯಗಳು ಬರುತ್ತೆ ಈ ಒಂದು ಗ್ರಹಗಳ ಯತಿ ಮತ್ತು ಸಂಧಿ ದೋಷಗಳಿಂದ ಅಂತಂದರೆ ನೋಡಿ, ಹಣಕಾಸಿನ ವಿಚಾರದಲ್ಲಿ ಒಂದು ಹಠವಾದಂಥ ಸಾಧನೆ ಪ್ರಯತ್ನಗಳ ವಿಚಾರ ಮತ್ತು ದಾಂಪತ್ಯ ಸೌಖ್ಯ ವಿಚಾರ. ನೋಡಿ, ದಂಪತಿಗಳಿಗೆ ಕೆಲವೊಂದು ಕಿರಿಕಿರಿಗಳು ಉಂಟಾಗುವಂತಹದ್ದು, ಅಡಚಣೆಗಳು ಬಂದು ಒದಗುವಂತಹದ್ದು, ಖರ್ಚಿನ ವಿಚಾರದಲ್ಲಿ ಅನವಶ್ಯಕವಾದಂತಹ ವಿಚಾರಗಳಿಗೆ ಅಂದರೆ ಯಾರೋ ಮಾಡಿರ್ತಕ್ಕಂತಹ ಒಂದು ವ್ಯವಹಾರಗಳು ಸಿಗಾಕೊಂಡು ನೀವು ಕಮಿಟ್ ಆಗಿಬಿಟ್ಟು ದುಡ್ಡು ಸೆಟಲ್ಮೆಂಟ್ ಮಾಡ್ಕೊಳ್ಳುವಂತಹ ಸ್ಥಿತಿ ಬರುತ್ತೆ. ವಿಶೇಷವಾಗಿ ನಿಮ್ಮ ಮನೆ ಕಡೆ, ನಿಮ್ಮ ಕುಟುಂಬದ ಕಡೆ ಬಂದು ತಲುಪುವಂತಹ ಸ್ಥಿತಿ ಇರುತ್ತೆ. ಹಾಗಾಗಿ ಯಾರ ಜಾತಕದಲ್ಲಿ ಸರ್ಪದೋಷ, ಸರ್ಪ ಸಂಸ್ಕಾರ ದೋಷ, ಕಾಲಸರ್ಪ ದೋಷ ಇದೆಯೋ ಅಂತಹವರಿಗೆ ಈ ಒಂದು ಸಮಯದಲ್ಲಿ ಅಂದರೆ ರಾಹುಕೇತುವಿನ ಪ್ರಭಾವ ಸಂಚಾರ ಅಪಸವ್ಯದಲ್ಲಿರ್ತಕ್ಕಂತಹದ್ದಾಗಿದ್ದರಿಂದ ಸ್ವಲ್ಪ ರಿವರ್ಸ್ಗಳು ಒಡೆಯುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ಕುಟುಂಬದ ಕಡೆ, ಮನೆ ಕಡೆ ನಿಮ್ಮ ಹಿರಿಯರು ದೊಡ್ಡವರಿಂದ ಬಂದಿರತಕ್ಕಂಥ ಪಾಪಕರ್ಮ ದೋಷಗಳು, ಸ್ತ್ರೀ ಋಣಗಳು, ಸರ್ಪದೋಷಗಳು ಈ ಸಮಯದಲ್ಲಿ ಎಫೆಕ್ಟ್ಗಳು ಜಾಸ್ತಿ ಬರುವಂತಹದ್ದು ಇದೆ. ಅದಕ್ಕೆ ಯಾರ ಜಾತಕದಲ್ಲಿ ಈ ಒಂದು ದೋಷಗಳಿದೆಯೋ ಅಂತಹವರೆಲ್ಲರೂ ಕೂಡ ಈ ಸಮಯದಲ್ಲಿ ಈ ಒಂದು ರಾಹುಕೇತು ದೋಷ ಪರಿಹಾರ ಶ್ರೀಕಾಳಹಸ್ತಿಯಲ್ಲಿ ಮಾಡ್ಕೊಳ್ಳಿ, ಸರ್ಪ ಸಂಸ್ಕಾರ ಶಾಂತಿಯನ್ನು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾಡ್ಕೊಂಡು ಬರೋದ್ರಿಂದ ತುಂಬ ಶ್ರೇಷ್ಠವಾದಂಥ ಫಲಗಳನ್ನು ನೀವು ನೋಡ್ಬೋದಾಗಿರುತ್ತೆ. ಏಕೆಂದರೆ ನಿಮ್ಮ ಕುಟುಂಬಗಳಲ್ಲಿ ಬಂದಿರತಕ್ಕಂತಹ ದೋಷ ಅಂದರೆ ಇಡೀ ಕುಟುಂಬಕ್ಕೆ ಒಬ್ಬೊಬ್ರಿಗೊಂದೊಂದು ರೀತಿ ವೈಪರೀತ್ಯಗಳು, ತೊಂದರೆಗಳು ಕಾಣಿಸ್ಕೊಳ್ಳುವಂತಹದ್ದಿರತ್ತೆ. ಒಬ್ರಿಗೆ ಆರೋಗ್ಯ ಆಗಿರ್ಬೋದು, ಒಬ್ರಿಗೆ ಹಣಕಾಸಿನ ವಿಚಾರ ಆಗಿರ್ಬೋದು, ಒಬ್ರಿಗೆ ವಿದ್ಯಾಭ್ಯಾಸ, ಒಬ್ರಿಗೆ ಉದ್ಯೋಗ ವಿಚಾರ, ನಾನಾ ರೀತಿಯಲ್ಲಿ ತೊಂದರೆಗಳನ್ನು ಪಡ್ತಾ ಇರ್ತಕ್ಕಂಥ ಸ್ಥಿತಿಗಳು ನೋಡಬಹುದಾಗಿರುತ್ತೆ. ಅದಕ್ಕೆ ಈ ರೀತಿಯ ದೋಷಗಳು ಯಾರ ಜಾತಕದಲ್ಲಿ ಇದೆಯೋ ಅಂತಹ ಅವರಿಗೆ ಈ ಸಮಯದಲ್ಲಿ ಪರಿಹಾರ ಮಾಡಿದ್ರೆ ನಿಮಗೆ ತುಂಬಾ ಉತ್ತಮ ಫಲಗಳು ಸಿಕ್ಕಿಬಿಡತ್ತೆ. ಇನ್ನು ವಿಶೇಷವಾಗಿ ಶನಿ ಪ್ರಭಾವ ಯಾವ ರೀತಿ ಇದೆಯಪ್ಪ ನಿಮ್ಮ ರಾಶಿಗೆ ನೋಡಿ, ಲಾಭಸ್ಥಾನ ಶನಿ ಸಂಚಾರ ಆಗ್ತಾ ಇರ್ತಕ್ಕಂಥದ್ದು, ಅದಕ್ಕೆ ಭಾಗ್ಯ ಮತ್ತು ಕರ್ಮ ಒಳ್ಳೆ ರೀತಿ ಇರುತ್ತೆ. ನೀವು ಮಾಡ್ತಾ ಇರ್ತಕ್ಕಂತಹ ಒಂದು ವೃತ್ತಿ ಆಗಿರ್ಬೋದು, ಅದರಿಂದ ಬರುವಂತಹ ಭಾಗ್ಯದ ಅವಕಾಶಗಳಾಗಿರ್ಬೋದು, ಆದಾಯ ವಿಚಾರ ಆಗಿರ್ಬೋದು, ನಿಧಾನಕ್ಕಾದರೂ ಕೂಡ ಪ್ರಧಾನವಾಗಿ ಬರುವಂತಹದ್ದಿದೆ, ಉತ್ತಮವಾಗಿದೆ. ಇನ್ನು ಉದ್ಯೋಗ ಸ್ಥಾನದಲ್ಲಿ ನೋಡಿದ್ರೆ ಸ್ವಲ್ಪ ಸುತ್ತಾಟ, ತಿರುಗಾಟ, ಒಂದು ಕಾಲಹರಣ ಆಗುವಂಥದ್ದು, ದೂರ ಸಂಚಾರದಲ್ಲಿ ಓಡಾಡುವಂತಹ ಸ್ಥಿತಿಗಳಿರುತ್ತೆ. ಇನ್ನು ವಿಶೇಷವಾಗಿ ಮನೆ ಕಡೆ ಯಾವುದೋ ಒಂದು ವ್ಯವಹಾರ ಸಿಕ್ಕಾಕೊಳ್ಳುವಂತಹದ್ದು, ಕಮಿಟಿಗೆ ಸಿಕ್ಕಾಕೊಳ್ಳುವಂತಹದ್ದು, ಕೇಸು, ಕೋರ್ಟು ವ್ಯವಹಾರ, ಟೆನ್ಷನ್ಸ್ ಬರುವಂತಹದ್ದು, ಗಲಾಟೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಈ ವಿಚಾರವಾಗಿ ಸ್ವಲ್ಪ ರಾಹು ಮತ್ತು ಕೇತು ಶಾಂತಿ ಪರಿಹಾರಗಳು ಮಾಡ್ಕೊಳ್ಳಿ, ಸೊ ಫಲವನ್ನು ಪಡಿಬಹುದಾಗಿರುತ್ತೆ. ನಿಮ್ಮೆಲ್ರಿಗೂ ಕೂಡ ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲಿರಲಿ ಅಂತ ಪ್ರಾರ್ಥಿಸ್ತಾ, ನಿಮ್ಮೆಲ್ರಿಗೂ ಕೂಡ ಆ ಭಗವಂತ ಆಯುಷ್ಯ, ಆರೋಗ್ಯ, ಅಷ್ಟ ಐಶ್ವರ್ಯ, ಯೋಗ ಭಾಗ್ಯಗಳೆಲ್ಲವೂ ಕೂಡ ಅನುಗ್ರಹಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರೂ ಕೂಡ ಶುಭವಾಗಲಿ. ನಮಸ್ಕಾರ.